ಏನಪ್ಪ, ತಂದೆ ತಾಯಿಗಳನ್ನು ಇಷ್ಟು ಗೋಳು ಹೊಯ್ಕೋತೀಯ, ಅಷ್ಟು ಬೈತಿದಿ, ಜಗಳ ಆಡ್ತಿದಿ, ದಿವಸವೂ ಅವರು ಅಳುವಂತೆ ಮಾಡ್ತಿದಿ. ನೀನು ಚಿಕ್ಕ ವಯಸ್ಸಿನಲ್ಲಿರುವಾಗ ಅದೆಷ್ಟು ಪ್ರೀತಿಯಿಂದ ನಿನ್ನನ್ನು ಬೆಳೆಸಿದ್ದಾರೆ, ನಿನಗಾಗಿ ಎಷ್ಟು ಉಪವಾಸ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ, ಇಷ್ಟೆಲ್ಲ ಮಾಡಿ ನಿನಗೆ ಒಳ್ಳೆಯದಾಗಬೇಕು ಅಂತ ನೋಡುವ ತಂದೆ ತಾಯಿಗಳನ್ನು ಇಷ್ಟು ಹೀನವಾಗಿ ನೋಡಿಕೊಳ್ತೀಯ, ನಿನಗೆ ನಾಚಿಕೆ ಬರೋದಿಲ್ವಾ ಅಂತ ಒಂದು ಮಾತನ್ನು ನಿಮ್ಮ ಗೆಳೆಯನಿಗೆ ಹೇಳಿ, ಅವರೇನಾದರೂ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳದೇ ಇದ್ದರೆ, ಬೇರೆಯವರು ಹೇಳಿದರೆ ಪರಿಣಾಮವಾಗದೇ ಇದ್ದದ್ದು ಗೆಳೆತನದಲ್ಲಿ ಮಿತ್ರ ಸಮ್ಮಿತವಾದ ವಾಕ್ಯಗಳಿಂದ ಪ್ರೀತಿಯಿಂದ ನೀವು ಹೇಳಿದಾಗ ಅವರ ಮನಸ್ಸಿನಲ್ಲಿ ಪರಿಣಾಮ ಆಗಿ ಪರಿವರ್ತನೆಯಾದರೆ ಎಂತಹ ದೊಡ್ಡ ಪುಣ್ಯ ನಿಮಗೆ ಬರ್ತದೆ. ಒಬ್ಬ ವ್ಯಕ್ತಿಯನ್ನು ತಂದೆ ತಾಯಿಗಳ ಸೇವೆ ಮಾಡುವಂತೆ, ತಂದೆ ತಾಯಿಗಳ ಸೇವೆ ಮಾಡ್ತಾನೆ, ಇದರರ್ಥ ಅವರ ಉತ್ತಮವಾದ ಉಪದೇಶವನ್ನು ಮಾರ್ಗದರ್ಶನವನ್ನು ಪಡೆದುಕೊಂಡು ಸನ್ಮಾರ್ಗದಲ್ಲಿ ನಡೆಯುವಂತೆ ಒಬ್ಬ ಸಮಾಜ ಸುಧಾರಕನನ್ನಾಗಿ ನೀವು ಮಾಡಿದ ದೊಡ್ಡ ಶ್ರೇಯಸ್ಸು ನಿಮಗೆ ಸಿಗತ್ತೆ. ನೀವು ಅದಕ್ಕಾಗಿ ಬಳಸಿದ್ದೇ ಎಷ್ಟು? ಒಂದು ಐದು ನಿಮಿಷ. ನಿಮ್ಮ ಹಣವೂ ಖರ್ಚಾಗಿಲ್ಲ, ಸಮಯವೂ ಹೋಗಿಲ್ಲ, ತಲೆಯೂ ಕೆಟ್ಟಿಲ್ಲ, ಏನೂ ಶ್ರಮ ಪಟ್ಟಿಲ್ಲ. ಆದರೆ ಐದೇ ನಿಮಿಷದಲ್ಲಿ ಒಂದು ದೊಡ್ಡ ಪುಣ್ಯ ಕಾರ್ಯವನ್ನು ಮಾಡುವುದಕ್ಕೆ ಸಾಧ್ಯ.